Hello friends, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಮಾನವನ ಮೆದುಳು, ಮೆದುಳಿನ ಭಾಗಗಳು ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಮಾನವನ ಮೆದುಳಿನಲ್ಲಿ ಅದರ ರಚನೆಯನ್ನು ನೋಡೋಣ. ರಚನೆ ಮತ್ತು ಭಾಗಗಳು. ಮೊದಲನೇದಾಗಿ ಮಹಾಮಸ್ತಿಷ್ಕ, ಕಪಾಲ, ಮಧ್ಯದ ಮೆದುಳು, ಮುಮ್ಮೆದುಳು, ಅದೇ ರೀತಿ ಹೈಪೋಥಾಲಮಸ್, ಪಿಟ್ಯೂಟರಿ ಗ್ರಂಥಿ, ಹಿಮ್ಮೆದುಳು. ಹಿಮ್ಮೆದುಳಿನಲ್ಲಿ ಮೂರು ಭಾಗಗಳು: ಫಾನ್ಸ್, ಮೆಡುಲಾ ಮತ್ತು ಅನುಮಸ್ತಿಷ್ಕ. ಇನ್ನು ಇವುಗಳ ಕಾರ್ಯಗಳನ್ನು ನೋಡೋಣ. ಮೊದಲನೇದಾಗಿ ಮುಮ್ಮೆದುಳಿನ ಕಾರ್ಯ, ಅಂದರೆ ಮಹಾಮಸ್ತಿಷ್ಕದ ಕಾರ್ಯಗಳು. ಇದು ಪ್ರಜ್ಞೆ ಮತ್ತು ಆಲೋಚನೆಯ ಕೇಂದ್ರವಾಗಿದೆ. ಇದು ಐಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಇದು ಮಾಹಿತಿಯನ್ನು ಸಂಗ್ರಹಿಸುತ್ತದೆ ಮತ್ತು ಪರಿಷ್ಕರಿಸುತ್ತದೆ. ವಿವಿಧ ಇಂದ್ರಿಯಗಳಿಂದ ಬರುವ ಸಂವೇದನೆಗಳನ್ನು ಸ್ವೀಕರಿಸುತ್ತದೆ. ಉದಾಹರಣೆಗೆ ದೃಷ್ಟಿ, ಶ್ರವಣ, ವಾಸನೆ, ರುಚಿ ಹಾಗೂ ಸ್ಪರ್ಶದಿಂದ ಬರುವಂತಹ ಸಂವೇದನೆಗಳನ್ನು ಸ್ವೀಕರಿಸುವುದು ಮುಮ್ಮೆದುಳು, ಮಹಾಮಸ್ತಿಷ್ಕ ಆಲೋಚನೆಯ ಕೇಂದ್ರವಾಗಿದೆ. ಐಚ್ಛಿಕ ಕ್ರಿಯೆಗಳು ನಿಯಂತ್ರಣವಾಗುವುದು ಮುಮ್ಮೆದುಳಿನಿಂದ, ಅಂದರೆ ಮಹಾಮಸ್ತಿಷ್ಕದಿಂದ. ನೆಕ್ಸ್ಟ್ ನೆಕ್ಸ್ಟ್ ಮಧ್ಯದ ಮೆದುಳಿನ ಕಾರ್ಯಗಳು. ಇದು ಮುಮ್ಮೆದುಳು ಮತ್ತು ಹಿಮ್ಮೆದುಳಿಗೆ ಮಾಹಿತಿಯನ್ನು ರವಾನಿಸುವ ನಿಲ್ದಾಣವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಮಧ್ಯದ ಮೆದುಳು ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ಉದಾಹರಣೆಗೆ ಬೆಳಕಿನ ತೀವ್ರತೆಗೆ ಅನುಗುಣವಾಗಿ ಕಣ್ಣಿನ ಪಾಪೆಯ ಗಾತ್ರದಲ್ಲಿ ಬದಲಾವಣೆಯಾಗುವುದು ಒಂದು ಅನೈಚ್ಛಿಕ ಕ್ರಿಯೆಯಾಗಿದೆ. ಅನೈಚ್ಛಿಕ ಕ್ರಿಯೆಗಳ ನಿಯಂತ್ರಣ ಮಧ್ಯದ ಮೆದುಳಿನ ಕಾರ್ಯ. ನೆಕ್ಸ್ಟ್ ಬರುವುದು ಹಿಮ್ಮೆದುಳಿನ ಕಾರ್ಯ. ಹಿಮ್ಮೆದುಳಿನ ಕಾರ್ಯಗಳು, ಅದರಲ್ಲಿ ಮೆಡುಲ್ಲ. ಮೊದಲನೇದಾಗಿ ಮೆಡುಲ್ಲ ಕಾರ್ಯವನ್ನು ನೋಡೋಣ. ಮೆಡುಲ್ಲ ರಕ್ತದ ಒತ್ತಡ, ಬಾಯಲ್ಲಿ ನೀರಾಗುವಿಕೆ ಮತ್ತು ವಾಂತಿಯಾಗುವಂತಹ ಅನೈಚ್ಛಿಕ ಕ್ರಿಯೆಗಳನ್ನು ಹಿಮ್ಮೆದುಳಿನ ಮೆಡುಲ್ಲ ನಿಯಂತ್ರಿಸುತ್ತದೆ. ಅದೇ ರೀತಿ ಅನುಮಸ್ತಿಷ್ಕದ ಕಾರ್ಯ, ಇದು ಐಚ್ಛಿಕ ಕ್ರಿಯೆಗಳ ನಿಖರತೆಯನ್ನು ತರುತ್ತದೆ. ಉದಾಹರಣೆಗೆ ದೇಹದ ಭಂಗಿ, ಸಮತೋಲನವನ್ನು ಕಾಪಾಡಿಕೊಳ್ಳುವುದು, ಸೈಕಲ್ ಓಡಿಸುವುದು, ಇದು ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಅನುಮಸ್ತಿಷ್ಕದ ಕಾರ್ಯವಾಗಿದೆ. ಇದು ಇದಿಷ್ಟು ಮೆದುಳು ಮತ್ತು ಮೆದುಳಿನ ಭಾಗಗಳ ಕಾರ್ಯಗಳು.